ಏ ಇಲಾಹಿ ದೇ ಮುಜೆ ಶಹಾದತ್ ಕಾ ನಸೀಬ್. ಓ ಅಲ್ಲಾಹನೇ, ಬ್ರಿಟಿಷರೊಂದಿಗೆ ಹೋರಾಡಿ ಶಹೀದ್ ಹುತಾತ್ಮನಾಗುವ ಭಾಗ್ಯವನ್ನು ನೀನು ನೀಡು ಅಂತ ಹೇಳಿದಂತಹ ಸಂದರ್ಭ. ಹೇ ಅಫ್ಜಲ್ ಹೇ ಅಫ್ಜಲ್ ಇಬಾದತ್ ನಸೀಬ್. ಮಸೀದಿಯಲ್ಲಿ ನಾವು ಪ್ರಾರ್ಥನೆ ಮಾಡುವುದಕ್ಕಿಂತ ಉತ್ತಮವಾದದ್ದು, ಅಫ್ಜಲ್ ಆಗಿದದ್ದು ಅದು ಬ್ರಿಟಿಷರೊಂದಿಗೆ, ನಮ್ಮ ದೇಶದ ಶತ್ರುಗಳೊಂದಿಗೆ ಹೋರಾಡುವುದಾಗಿದೆ. ಆದ್ದರಿಂದ ಆ ಹೋರಾಟದಲ್ಲಿ ಶಹಾದತನ್ನ ನೀಡು ಅಂತ ಹೇಳಿದ ಮಹಮೂದುಲ್ ಹಸನ್ ಮೌಲಾನಾ. ಆ ರೀತಿಯ ಪರಂಪರೆ ನಮ್ಮಲ್ಲಿ. ಪ್ರೀತಿಯ ಸ್ನೇಹಿತರೆ, ದೇಶ ಸಮರ ಮುಂಚೂಣಿಯಲ್ಲಿದೆ. ದಶಕಗಳಿಂದ ಉಗ್ರರನ್ನ ಈ ದೇಶಕ್ಕೆ ಕಳುಹಿಸಿ ವಿಧ್ವಂಸಕ ಕೃತ್ಯಗಳಿಗೆ ಕುಮ್ಮಕ್ಕು ನೀಡುತ್ತಿದ್ದಂತಹ ಪಾಕಿಗೆ ತಕ್ಕ ಪಾಠ ಕಲಿಸುವುದಕ್ಕೋಸ್ಕರ, ಅದರಲ್ಲಿಯೂ ಕೂಡ ಪಹಲ್ಗಾಮ್ನಲ್ಲಿ ಹರಿದ ರಕ್ತಕ್ಕೆ ಪ್ರತೀಕಾರ ತೀರಿಸುವುದಕ್ಕೋಸ್ಕರ ದೇಶ ಆಪರೇಷನ್ ಸಿಂಧೂರ ಅನ್ನುವಂತಹ ಒಂದು ದೊಡ್ಡ ಕಾರ್ಯಾಚರಣೆಯಲ್ಲಿ ಮುಂದೆ ಸಾಗ್ತಾ ಇದೆ, ಯಶಸ್ವಿ ಕಾರ್ಯಾಚರಣೆಯನ್ನ ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ, ಭಾರತೀಯರಾದ ಪ್ರತಿಯೊಬ್ಬ ಕೂಡ ಈ ದೇಶದ ಜವಾನರಿಗೆ ನೈತಿಕ ಬೆಂಬಲ, ಈ ದೇಶದ ಜೊತೆಯಾಗಿ ನಿಂತು ನಮ್ಮ ಶತ್ರುಗಳನ್ನ ಮಟ್ಟ ಹಾಕುವುದಕ್ಕೋಸ್ಕರ, ಆತ್ಮಸ್ಥೈರ್ಯ ತುಂಬುವುದಕ್ಕೋಸ್ಕರ ನಾವು ಒಂದಾಗಿ ನಿಲ್ಲುವಂತಹ ಸಂದರ್ಭ ಆಗಿದೆ. ಇವತ್ತಿನ ಶುಕ್ರವಾರ ಈ ದೇಶದ ಪ್ರತಿ ಮಸೀದಿಗಳಲ್ಲಿ ನಾವು ಪ್ರಾರ್ಥನೆ ಮಾಡಿದ್ದು ಅದೇ, ಓ ಅಲ್ಲಾಹನೇ, ನಮ್ಮ ದೇಶಕ್ಕೆ ನೀನು ಸುಭದ್ರತೆಯನ್ನ ನೀಡು, ನಮ್ಮ ದೇಶದ ಜವಾನರಿಗೆ ನೀನು ಶಕ್ತಿಯನ್ನ ನೀಡು, ಅವರ ಬಲವನ್ನ ಇಮ್ಮಡಿಯಾಗಿಸು, ಶತ್ರು ಸಂಹಾರದಲ್ಲಿ ಅವರಿಗೆ ವಿಜಯದ ಬಾಗಿಲನ್ನು ನೀನು ತೆರೆದಿಡು. ಮಾತ್ರವಲ್ಲ, ಶಾಶ್ವತವಾಗಿ ಈ ದೇಶ ಸುಭದ್ರವಾಗಿ ಶಾಂತಿಯ ನೆಲೆಯಾಗಿ ಬದಲಾಗಲು ಅವಕಾಶವನ್ನು ನೀಡು ಅನ್ನುವ ಆ ಪ್ರಾರ್ಥನೆಯನ್ನ ಎಲ್ಲ ಮಸೀದಿಗಳಲ್ಲಿ ಕೂಡ ಮಾಡಿದ್ದೇವೆ. ಅದು ನಮ್ಮ ಧರ್ಮ ಕರ್ತವ್ಯವೂ ಹೌದು, ಅದೇ ರೀತಿ ನಮ್ಮ ರಾಷ್ಟ್ರ ಪ್ರಜ್ಞೆಯ ಭಾಗವೂ ಹೌದು. ಮೊನ್ನೆ ಬುಧವಾರ ಹೆಣ್ಣು ಮಗಳು ಸಿಂಹಿಣಿ ಕರ್ನಲ್ ಸೋಫಿಯಾ ಖುರೇಶಿ ಪತ್ರಿಕಾಗೋಷ್ಠಿ ನಡೆಸುವಾಗ ಆ ಕಣ್ಣುಗಳಲ್ಲಿ ಪ್ರತೀಕಾರದ ಜ್ವಾಲೆಯು ಧಗಧಗಿಸುತ್ತಿತ್ತು. ಆತ್ಮಸ್ಥೈರ್ಯವು ಆ ಮುಖದಲ್ಲಿ ಎದ್ದು ಕಾಣುತ್ತಾ ಇತ್ತು. ಜೊತೆಯಾಗಿ ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್ ಜೊತೆ ಆಡಿದ ಮಾತುಗಳು ಈ ದೇಶದ ಪ್ರತಿಯೊಬ್ಬ ಕೂಡ ಹೆಮ್ಮೆ ಪಡುವಂಥದ್ದು. ಹೆಣ್ಣು ಮಗಳೊಬ್ಬಳು ಮುಂದೆ ನಿಂತು ಈ ದೇಶಕ್ಕಾಗಿ, ಈ ದೇಶದ ಶತ್ರುಗಳ ಜೊತೆ ಸೆಣಸಾಡಲು ಧೈರ್ಯ, ಸ್ಥೈರ್ಯ, ಛಲ, ಬಲ ತೋರಿದ್ದು ನೋಡಿದಾಗ ಆ ಒಂದು ಪತ್ರಿಕಾಗೋಷ್ಠಿಯನ್ನು ನೋಡಿದ ನಾವೆಲ್ಲರೂ ಕೂಡ ಧನ್ಯರು ಅನ್ನುವಂತಹ ಭಾವನೆ ಭಾರತೀಯರಿಗೆ ಬಂದಿದೆ. ಕಾರಣ, ನಮಗೆ ದೇಶ ಮುಖ್ಯ. ನಮ್ಮ ಜನ್ಮಭೂಮಿಯ ವಿಚಾರದಲ್ಲಿ, ನಮ್ಮ ರಾಷ್ಟ್ರೀಯತೆಯ ವಿಚಾರದಲ್ಲಿ ಯಾರಾದರೂ ತಕರಾರಿಗೆ ಬಂದರೆ ನಾವು ಒಂದನೆಯದಾಗಿಯೋ ಎರಡನೇದಾಗಿಯೋ ಮೂರನೇದಾಗಿಯೋ ನಾವು ರಾಷ್ಟ್ರದ ಜೊತೆ ನಿಲ್ಲಲಿದ್ದೇವೆ. ಇದು ಪೂರ್ವಿಕರು ಕಲಿಸಿಕೊಟ್ಟಂತಹ ಒಂದು ಧರ್ಮ ಕರ್ತವ್ಯ ಆಗಿದೆ. ಇದು ಮಾತ್ರವಲ್ಲ, ಪೂರ್ವಜರು ಅವರು ತೋರಿದ ಎದೆಗಾರಿಕೆ, ಆ ಆತ್ಮಸ್ಥೈರ್ಯ ಮಾತ್ರವಲ್ಲ, ಆ ಸಮರ್ಪಣಾ ಭಾವನೆ ದೇಶಕ್ಕಾಗಿ ಅದು ಅಗಾಧವಾಗಿದೆ. ಅದು ಅಗಾಧವಾಗಿ ನಮ್ಮ ಹೃದಯದಲ್ಲಿ ಬೇರೂರಿದೆ. ಪಾಕಿನೊಂದಿಗೆ ಸೆಣಸಾಡುವಾಗ ಬ್ರಿಗೇಡಿಯರ್ ಉಸ್ಮಾನ್ ತೋರಿದಂತಹ ಸಾಹಸ, ಬ್ರಿಗೇಡಿಯರ್ ಹಾವಿಲ್ದಾರ್ ಅಬ್ದುಲ್ ಹಮೀದ್ ರವರು ತೋರಿದಂತಹ ಸಾಹಸ, ಅದೇ ರೀತಿ ಕಾರ್ಗಿಲ್ ಯುದ್ಧದಲ್ಲಿ ಮೇಜರ್ ಅಜಿತ್ ಸಿಂಗ್ರೊಂದಿಗೆ ಇದ್ದಂತಹ ಆಬಿದ್ ಹುಸೇನ್, ಜಾಕಿರ್ ಹುಸೇನ್ ಅಲ್ಲಾಹು ಅಕ್ಬರ್ ಅಲ್ಲಾಹು ಅಕ್ಬರ್ ಎನ್ನುತ್ತಾ ಆ ಪಾಕಿನ ಟ್ಯಾಂಕರ್ಗಳ ಮುಂದೆ ಸಾಗಿ ಅವರನ್ನು ಸದೆಬಡಿದಂತಹ ಆ ಒಂದು ಸಂದರ್ಭಗಳು ಇತಿಹಾಸದ ಪುಟಗಳಲ್ಲಿ ರಕ್ತರಂಜಿತ ಅಧ್ಯಾಯಗಳಾಗಿ ಈ ದೇಶಕ್ಕಾಗಿ ಮಡಿದ ವೀರ ಸೇನಾನಿಗಳ ಇತಿಹಾಸವು ನಮ್ಮ ಮುಂದೆ ಇದೆ. ಆ ಅಧ್ಯಾಯಗಳು ನಮ್ಮ ಮುಂದೆ ಕಣ್ಮುಂದೆ ಬರ್ತಾ ಇದೆ. ಅದಕ್ಕೂ ಪ್ರೇರಣೆ ಬ್ರಿಟಿಷರೊಂದಿಗೆ ಹೋರಾಡುವುದಕ್ಕೋಸ್ಕರ ನೇತಾಜಿಗೆ ಜೈ ಹಿಂದ್ ಘೋಷೆಯನ್ನ ಹೇಳಿಕೊಟ್ಟಂತಹ ಆಬಿದ್ ಹುಸೇನ್ ಸಫ್ರಾನಿ ಅವರು ಜರ್ಮನಿಗೆ ಹೋಗಿ ನೇತಾಜಿಯೊಂದಿಗೆ ಮಾತನಾಡಿ, ಓ ನೇತಾಜಿ, ಈ ದೇಶದ ಎಲ್ಲ ಜನರನ್ನ ಒಂದಾಗಿಸುವುದಕ್ಕೋಸ್ಕರ ಹಿಂದೂಸ್ಥಾನದ ಪ್ರತಿಯೊಬ್ಬನೂ ಕೂಡ ಬ್ರಿಟಿಷರ ವಿರುದ್ಧ ಎದ್ದು ನಿಲ್ಲಲು ಒಂದು ಘೋಷಣೆ ಬೇಕು, ಅದು ಜೈ ಹಿಂದ್ ಆಗ್ಬೇಕು ಅಂತ ಹೇಳಿಕೊಟ್ಟಂತಹ ಸಫ್ರಾನಿ. ಅದೇ ರೀತಿ ಇಂಕಿಲಾಬ್ ಜಿಂದಾಬಾದ್ ಅಂತ ಹೇಳಿಕೊಟ್ಟಂತಹ ಹಜರತ್ ಮೊಹಾನಿ, ಗೋ ಬ್ಯಾಕ್ ಅನ್ನುವಂತಹ ಸಂದೇಶ ಕೊಟ್ಟಂತಹ ಯೂಸುಫ್ ಮೆಹರ್ ಅಲಿ ಮಾತ್ರವಲ್ಲ, ಮೊನ್ನೆ ಸೋಫಿಯಾ ಕುರೇಶಿ ಪತ್ರಿಕಾಗೋಷ್ಠಿಯಲ್ಲಿ ನಿಂತಾಗ ಅದೊಂದು ಸಿಂಹಿಣಿಯಾಗಿ ನಿಂತಂತೆ ನಮಗೆ ಭಾಸವಾಗುತ್ತಾ ಇತ್ತು. ಯಾವ ರೀತಿಯಲ್ಲಿ ನೇತಾಜಿಯೊಂದಿಗೆ ಯುದ್ಧಕ್ಕಾಗಿ ತನ್ನ ಮಗನನ್ನು ಕಳುಹಿಸಿಕೊಟ್ಟು ಆ ಮಗನು ಹುತಾತ್ಮನಾದಾಗ, ಈ ದೇಶಕ್ಕಾಗಿ ಮಡಿದಾಗ ನೇತಾಜಿಯು ಆ ಕುರುಡಿಯಾದ ಮುಸ್ಲಿಂ ಮಹಿಳೆಯ ಹತ್ತಿರ ಬಂದು, ಅಮ್ಮ ತಾಯಿ, ನೀವು ಬೇರೆ ಯಾರೂ ಅಲ್ಲ, ನೀವು ಭಾರತ್ ಮಾತಾ, ಜೈ ಭಾರತ್ ಮಾತಾ ಅಂತ ದೇಶಕ್ಕಾಗಿ ಮಗನನ್ನು ಕೊಟ್ಟ ಆ ಹುತಾತ್ಮ ಮಗನ ತಾಯಿಯ ಮುಂದೆ ನಿಂತು ನೀವು ಭಾರತ್ ಮಾತಾ, ಜೈ ಭಾರತ್ ಮಾತಾ ಅಂತ ಹೇಳಿದಂತಹ ಆ ನೆನಪು ನಮ್ಮ ಕಣ ಕಣದಲ್ಲಿ, ರಕ್ತದ ಕಣ ಕಣದಲ್ಲಿ ಅದು ಅನುರಣಿಸುತ್ತಿದ್ದರೆ ದೇಶಭಕ್ತಿಯ ಆ ಒಂದು ಸಂದೇಶ ರೂಢವಾಗಿದೆ ನಮ್ಮಲ್ಲಿ. ಹುಬ್ಬುಲ್ ವತನಿ ಮಿನಲ್ ಈಮಾನ್, ದೇಶಭಕ್ತಿಯು, ಆ ಪ್ರೇಮವು ಅದು ಈಮಾನಿನ ವಿಶ್ವಾಸದ ಒಂದು ಭಾಗವಾಗಿದೆ ಅಂತ ಆ ಸಂದೇಶ ಅದು ಮೊಳಗುತ್ತಲೇ ಇರುತ್ತದೆ. ಮಾತ್ರವಲ್ಲ, ಈ ಸಂದರ್ಭದಲ್ಲಿ ನೆನಪಾಗ್ತಾ ಇದೆ, ಮೌಲಾನಾ ಮಹಮೂದುಲ್ ಹಸನ್ ಅವರು ಬ್ರಿಟಿಷರೊಂದಿಗೆ ಹೋರಾಡುವ ಸಂದರ್ಭದಲ್ಲಿ ಹೇಳಿದ ಒಂದು ಮಾತು, ಏ ಇಲಾಹಿ ದೇ ಮುಜೆ ಶಹಾದತ್ ಕಾ ನಸೀಬ್. ಓ ಅಲ್ಲಾಹನೇ, ಬ್ರಿಟಿಷರೊಂದಿಗೆ ಹೋರಾಡಿ ಶಹೀದ್ ಹುತಾತ್ಮನಾಗುವ ಭಾಗ್ಯವನ್ನು ನೀನು ನೀಡು ಅಂತ ಹೇಳಿದಂತಹ ಸಂದರ್ಭ. ಹೇ ಅಫ್ಜಲ್ ಹೇ ಅಫ್ಜಲ್ ಇಬಾದತ್ ನಸೀಬ್, ಮಸೀದಿಯಲ್ಲಿ ನಾವು ಪ್ರಾರ್ಥನೆ ಮಾಡುವುದಕ್ಕಿಂತ ಉತ್ತಮವಾದದ್ದು, ಅಫ್ಜಲ್ ಆಗಿದದ್ದು ಅದು ಬ್ರಿಟಿಷರೊಂದಿಗೆ, ನಮ್ಮ ದೇಶದ ಶತ್ರುಗಳೊಂದಿಗೆ ಹೋರಾಡುವುದಾಗಿದೆ. ಆದ್ದರಿಂದ ಆ ಹೋರಾಟದಲ್ಲಿ ಶಹಾದತನ್ನ ನೀಡುವಂತ ಹೇಳಿದ ಮಹಮೂದುಲ್ ಹಸನ್ ಮೌಲಾನಾ. ಆ ರೀತಿಯ ಪರಂಪರೆ ನಮ್ಮಲ್ಲಿ ಇದೆ. ಆದ್ದರಿಂದ ಈ ಸಂದರ್ಭದಲ್ಲಿ ಎಲ್ಲ ರೀತಿಯ ಆ ಬೆಂಬಲ ಮಾತ್ರವಲ್ಲ, ನಮ್ಮ ಜವಾನರನ್ನು ಹುರಿದುಂಬಿಸುವ, ಅವರಿಗೆ ಆತ್ಮಸ್ಥೈರ್ಯವನ್ನು, ಧೈರ್ಯವನ್ನು ನೀಡುವಂತಹ ಕಾರ್ಯಗಳನ್ನು ಮಾಡುತ್ತಾ ನಾವು ಮುಂದೆ ಸಾಗಬೇಕಾಗಿದೆ. ಈ ಸಂದರ್ಭದಲ್ಲಿ ಒಂದು ಕಿವಿ ಮಾತು ಹೇಳುವುದೇನೆಂದರೆ, ಸಮುದಾಯದ ಮಟ್ಟಿಗೆ ಕೆಲವರು ಉದ್ರೇಕಿಸಬಹುದು, ಕಮೆಂಟ್ಸ್ಗಳು ಕೆಟ್ಟದಾಗಿ ಬರೆಯಬಹುದು ಮುಸಲ್ಮಾನರ ಬಗ್ಗೆ. ಆದರೆ ಎದೆಗುಂದಬೇಡಿ, ಅದನ್ನೆಲ್ಲ ನೀವು ಉದಾಸೀನತೆಯಿಂದ ನೋಡಲೇಬೇಕು. ಕಾರಣ, ಇವತ್ತು ಸೋಷಿಯಲ್ ಮೀಡಿಯಾ ಉದ್ರೇಕಿಸುವುದಕ್ಕೋಸ್ಕರ ಪ್ರಯತ್ನ ಪಡುವಂತಹ ಅನೇಕ ಮಂದಿ ಇರ್ತಾರೆ. ಆದರೆ ದೇಶದ ರಾಷ್ಟ್ರೀಯತೆಯ ವಿಚಾರದಲ್ಲಿ ಯಾರೇ ಕೆದಕಿದರು, ಯಾರೇ ಕೆರಳಿಸಿದರೂ ಕೂಡ ನಾವು ಯಾವತ್ತೂ ಕೂಡ ನಮ್ಮ ಜೀವದ ಹನಿ ರಕ್ತ ಇರೋ ತನಕ, ಕಟ್ಟ ಕಡೆಯ ಕೊನೆಯ ಉಸಿರಿರೋ ತನಕ ನಾವು ರಾಷ್ಟ್ರಕ್ಕಾಗಿ ನಿಲ್ಲುವೆವು. ಆ ರಾಷ್ಟ್ರಕ್ಕಾಗಿ ಬೇಕಾದರೆ ಪ್ರಾಣಾರ್ಪಣೆಯನ್ನ ಮಾಡುವೆವು. ಆದರೆ ಪಕ್ಕದ ಪಾಕಿಸ್ತಾನ ನಮಗೂ ಯಾವತ್ತೂ ಶತ್ರುವೇ ಆಗಿದೆ. ನಮ್ಮ ದೇಶದ ಶತ್ರು ಯಾವತ್ತೂ ಕೂಡ ನಮಗೆ ಶತ್ರುವೇ ಆಗಿದೆ. ನಮ್ಮ ಸಂಕಲ್ಪ ಅದು, ನಮ್ಮ ನಿಯತ್ತು ಅದು, ನಮ್ಮ ಪ್ರಾರ್ಥನೆ ಅದು, ನಮ್ಮ ಧರ್ಮ ಅದು, ದೇಶಕ್ಕಾಗಿ ನೆಲೆಗೊಳ್ಳುವುದು. ಆದ್ದರಿಂದ ಕೆಲವೊಂದು ಸಂದರ್ಭಗಳಲ್ಲಿ ಮುಸಲ್ಮಾನರನ್ನು ಕೆದಕುವ, ಕೆರಳಿಸುವ ಪ್ರಯತ್ನಗಳು ನಡೆಯುತ್ತವೆ. ಆದರೆ ಎಂತಹ ಸಂದರ್ಭ ಬಂದರೂ ಕೂಡ ನಾವು ಸದಾ ಈ ದೇಶಕ್ಕಾಗಿ, ಈ ದೇಶದ ಏಕತೆ ಮತ್ತು ಅಖಂಡತೆಗಾಗಿ ನೆಲೆಗೊಳ್ಳುವವರಾಗಬೇಕಾಗಿದೆ. ಕಾರಣ, ಕೆಲವೊಂದು ಸಂದರ್ಭಗಳು ನಾವು ನೋಡ್ತೇವೆ, ಬೇಸರವಾಗ್ತಾ ಇದೆ.
ಪಹಲ್ಗಾಮ್ನಲ್ಲಿ ನಡೆದಂತಹ ಘಟನೆಯಲ್ಲಿ ಆ ಸೇನಾ ಅಧಿಕಾರಿಯಾದ ತನ್ನ ಪತಿಯನ್ನ ಕಳಕೊಂಡಂತಹ ಹಿಮಾಂಶಿ ನರ್ವಾಲ್ ಬಂದು ದೇಶದ ಮುಂದೆ ಹೇಳಿದ್ದೇನು? ಮುಸಲ್ಮಾನರನ್ನು ಹಾಗೆಯೇ ಕಾಶ್ಮೀರಿಗಳನ್ನು ಟಾರ್ಗೆಟ್ ಮಾಡಬೇಡಿ, ದ್ವೇಷಿಸಬೇಡಿ, ಯಾರು ಉಗ್ರರಿದ್ದಾರೆ ಅವರನ್ನು ದ್ವೇಷಿಸಿ ಅವರಿಗೆ ತಕ್ಕ ಪಾಠ ಕಲಿಸಿ ಅನ್ನುವುದಾಗಿತ್ತು. ಆದರೆ ಅದನ್ನು ಸಹಿಸದ ಕೆಲವು ಮಂದಿ ಅನೇಕ ಕಮೆಂಟ್ಸ್ಗಳನ್ನ ಇಟ್ಟು ಅವರನ್ನು ಕೂಡ ಕಣ್ಣೀರು ಹರಿಸುವಂತೆ ಮಾಡಿದರು. ಇನ್ನೇನು ಬೆಂಗಳೂರಿನ ಆ ಮಂಜುನಾಥ್ ಅನ್ನುವಂತಹ ಆ ವ್ಯಕ್ತಿಯ ಪಹಲ್ಗಾಮ್ನಲ್ಲಿ ಆ ದಾರುಣ ಅಂತ್ಯ ಕಂಡಂತಹ ಮಂಜುನಾಥ್ ಅವರ ಪತ್ನಿ ಇಲ್ಲ, ಧರ್ಮ ಕೇಳಿ ಶೂಟ್ ಮಾಡಿಲ್ಲ ಅಂತ ಹೇಳಿದ್ದು ಮಾತ್ರ, ಅದಕ್ಕಾಗಿ ಅವರು ಕೂಡ ಕಣ್ಣೀರು ಹಾಕಬೇಕಾಯಿತು. ನಮ್ಮ ಪಕ್ಕದ ಬೆಳ್ತಂಗಡಿಯ ತೆಕ್ಕಾರಿನಲ್ಲಿ ಅಲ್ಲಿ ದೇವಸ್ಥಾನದಲ್ಲಿ ನಡೆಯುವಂತಹ ಏನು ಬ್ರಹ್ಮ ಕಳಸ ಧರ್ಮ ಕಾರ್ಯ, ಆ ಧರ್ಮ ಕಾರ್ಯಕ್ಕೆ ಭೂಮಿಯನ್ನ ಕೊಟ್ಟರು. ಮಾತ್ರವಲ್ಲ, ಕೃಷಿಯನ್ನ ಬೆಳೆಯುತ್ತಿರುವ ಆ ಭೂಮಿಯಲ್ಲಿ ಎಲ್ಲ ಕೃಷಿಯನ್ನ ತೆಗೆದು ಅದನ್ನ ಕಟಾವು ಮಾಡಿ ಆ ಭೂಮಿಯನ್ನ ಕೊಟ್ಟು ನೀರು ಕೊಟ್ಟು 9 ದಿವಸಗಳ ಕಾಲ ಎಲ್ಲ ರೀತಿಯ ಸಹಕಾರವನ್ನ ನೀಡಿದರು. ಆ ಊರಿಗೆ ಊರೇ ಸಹಕಾರ ನೀಡಿತು. ಅಲ್ಲಿಯ ಹಿಂದೂ ಬಾಂಧವರು ಕೂಡ ಅದನ್ನ ಈಗಲೂ ಕೂಡ ಸ್ಮರಿಸ್ತಾ ಇದ್ದಾರೆ. ಅವರಿಗೂ ಕೂಡ ಅವರಿಗೆ ಬೇಸರ ಇದೆ. ಆದರೆ ಅಂತಹ ಸನ್ನಿವೇಶಗಳಲ್ಲಿಯೂ ಕೂಡ ಮುಸಲ್ಮಾನರನ್ನು ಕೆದಕುವ, ಕೆರಳಿಸುವ, ಬೇರ್ಪಡಿಸುವ ಇಂತಹ ಮನೋಸ್ಥಿತಿಯ ಒಂದು ಗುಂಪು ನಮ್ಮ ದೇಶದಲ್ಲಿ ಇದೆ, ಎಲ್ಲ ಕಡೆಯಲ್ಲಿಯೂ ಇದೆ. ಆದ್ದರಿಂದ ಆ ಗುಂಪನ್ನ ನಾವು ಕಡೆಗಣಿಸಬೇಕು, ಅವರೊಂದಿಗೆ ನಾವು ಉದಾಸೀನ ತೋರಬೇಕು. ರಾಷ್ಟ್ರಕ್ಕೆ ವಿರುದ್ಧವಾಗಿರುವ ಯಾವುದೇ ಕಮೆಂಟ್ಸ್ ಬಂದರೂ ಕೂಡ ಅದಕ್ಕೆ ಯಾವುದೇ ಸ್ಪಂದನೆ ನೀಡಬಾರ್ದು. ನಾವು ಯಾವತ್ತೂ ಕೂಡ ದೇಶದ ಜೊತೆ, ಜವಾನರ ಜೊತೆ, ಈ ದೇಶಕ್ಕಾಗಿ ಅಚಲವಾಗಿ ನಿಲ್ಲಬೇಕು. ಜೈ ಜವಾನ್, ಜೈ ಹಿಂದ್, ಜೈ ಹಿಂದೂಸ್ತಾನ್.